ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಸನ್ಮಾನ್ಯ ಅಧ್ಯಕ್ಷರೇ ರಾಜಕಾರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಅವರು ಜನಪರ ಹೋರಾಟಗಳನ್ನ ಮಾಡಿಕೊಂಡೆ ಅವರು ಇಡೀ ರಾಜಕೀಯದಲ್ಲಿ ಈ ಮಟ್ಟಕ್ಕೆ ಅವರು ಬಂದಿದ್ದಾರೆ ಏನೇ ಇದ್ರು ಕೂಡ ಒಂದು ಪ್ರತಿಪಕ್ಷವಾಗಿದ್ದು ಹೋರಾಟಗಳು ಮಾಡಿ ಮುಖ್ಯಮಂತ್ರಿಗಳಾಗಿ ಎಲ್ಲಿ ಕೂಡ ನನಗಿರೋಂತ ಒಂದು ಅನುಭವದಲ್ಲಿ ಕೆಲವೊಂದು ಕೇಸ್ಗಳಲ್ಲಿ ಒಂದು ಮೈನಿಂಗ್ ಪ್ರಕರಣ ಆಗಿರಬಹುದು ಇನ್ನೊಂದು ಆಗಿರ್ಬಹುದು ರಾಜ್ಯ ಸರ್ಕಾರ ಮಾಡಿರೋ ಪ್ರಕರಣಗಳಲ್ಲಿ ಕೂಡ ಅಧಿಕಾರಿಗಳು ನನಗೆ ಹೇಳಿರುವಂತಹ ಮಾತು ಏನು ಅಂತಂದ್ರೆ ಎಲ್ಲಿ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾನೂನು ಪ್ರಕಾರ ತಪ್ಪಿದ್ರೆ ನೀವು ಕ್ರಮ ಕೈಗೊಳ್ಳಿ ರಾಜಕೀಯವಾಗಿ ನಾವು ಏನೇ ಹೋರಾಟ ಮಾಡಿದ್ರು ಕೂಡ ನಿಮಗೆ ಏನ್ ಎವಿಡೆನ್ಸೆಸ್ ಇದೆ ಅದರ ಮೇಲೆ ನೀವು ಮುಂದಕ್ಕೆ ಹೋಗಿ ಅಂತ ಹೇಳಿ ಹೇಳಿರುವಂತದನ್ನ ಐಜಿ ಮಟ್ಟದ ಎಸ್ ಐ ಟಿ ಅಧಿಕಾರಿಗಳು ಕೂಡ ನನ್ನ ಮುಂದೆ ಕೊಡಿಸ್ಕೊಂಡು ಹೇಳಿದ್ದು ಅವ್ರ ಬಗ್ಗೆ ಆ ಗೌರವ ನನಗಿತ್ತು ಇವತ್ತು ಬಳ್ಳಾರಿಯಲ್ಲಿ ನಿಮಗೆ ಜನವರಿ ಒಂದೇ ತಾರೀಕು ಏನಾಗಿದೆ ಅಷ್ಟು ಮಾತ್ರ ನಾನು ಹೇಳ್ತೀನಿ ಅಧ್ಯಕ್ಷರೇ ವಿಚಾರದಲ್ಲಿ ಮಾತ್ರ ನಾನು ಮಾತಾಡಲಿಕ್ಕೆ ನಾನು ಅಷ್ಟೇ ಅಲ್ಲ ಒಂದಿನ ನಿರ್ಣಯದಲ್ಲಿ ಮಾತಾಡಿದೀರಿ ಆಯ್ತು ಓಕೆ ಮುಂದುವರಿಸಿ ಮಧ್ಯಾಹ್ನ ಅಧ್ಯಕ್ಷರೇ ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ನನ್ನ ಶ್ರೀಮತಿ ಇಬ್ಬರು ಕೂಡ ಮನೆಯಿಂದ ನಾವು ಆಚೆಗೆ ಬರೋ ಟೈಮ್ನಲ್ಲಿ ಕಾಂಪೌಂಡಿಗೆ ಬ್ಯಾನರ್ ಬ್ಯಾನರ್ ನಾನು ನೋಡಿದೆ ನೋಡಿ ನಾನು ನಮ್ಮ ಫಾಲೋಯರ್ಸ್ ಕರೆಸಿ ಅದನ್ನ ಪ್ರಯತ್ನ ಮಾಡಲಿಲ್ಲ ನಗರದ ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ದಯಮಾಡಿ ಈ ರೀತಿ ಮನೆ ಹತ್ರ ಬ್ಯಾನರ್ಗಳು ಹಾಕಿದ್ದಾರೆ ತಾವು ಅದನ್ನು ತೆರವುಗೊಳಿಸಿ ಅಂತಂದ್ರೆ ಪೊಲೀಸರೇ ಅಲ್ಲಿಗೆ ಬಂದು ಅಲ್ಲಿ ಆ ಬ್ಯಾನರ್ನ ತೆರವುಗೊಳಿಸಿ ಅಲ್ಲಿಂದ ಮತ್ತೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿಬಿಟ್ಟು ಇಬ್ಬರು ಮೂವರು ಪೊಲೀಸರ್ನ ಕೂಡ ಅಲ್ಲಿ ಡಿಪ್ಯೂಟ್ ಮಾಡಿದ್ರಲ್ಲಿ ಆ ನಂತರ ನಾನು ಗಂಗಾವತಿಯಿಂದ ಅಲ್ಲಿ ಒಂದು ಜಾತ್ರೆ ಇತ್ತು ಅದು ಮುಗಿಸ್ಕೊಂಡು ವಾಪಸ್ ಬರುವಂತ ಸಂದರ್ಭದಲ್ಲಿ ನನಗೆ ಫೋನ್ ಬಂತು ಮನೆ ಮುಂದೆ ಒಂದು ನಲವತ್ತೈವತ್ತು ಮಂದಿ ಬಂದು ಚೇರ್ಸ್ ಹಾಕ್ಕೊಂಡು ಅಲ್ಲೇ ಕುತ್ಕೊಂಡ್ಬಿಟ್ಟು ಪ್ರೈವೇಟ್ ಗನ್ಮೆನ್ಗಳು ಒಂದು ನಾಲ್ಕೈದು ಮಂದಿ ಕುತ್ಕೊಂಡ್ಬಿಟ್ಟು ಎಮ್ ಎಲ್ ಎ ಫಾಲೋವರ್ಸ್ ಬ್ಯಾನರ್ ಮತ್ತೆ ಹಾಕಿಸ್ತಾ ಇದ್ದಾರೆ ಅಲ್ಲಿ ಅಂತೇಳಿ ಫೋನ್ ಬಂತು ಅಧ್ಯಕ್ಷರೇ ಆ ಸಮಯದಲ್ಲಿ ಮತ್ತೆ ನಾನು ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ಗೆ ನಾನು ಮತ್ತೆ ಫೋನ್ ಮಾಡಿದೆ ನೀವು ಮಧ್ಯಾಹ್ನ ತೆರವುಗೊಳಿಸಿದಿರಿ ಮತ್ತೆ ಬಂದು ಒಂದು ನಲವತ್ತೈವತ್ತು ಮಂದಿ ಗುಂಪು ಬಂದು ಮನೆ ಮುಂದೆನೇ ಚೇರ್ಸ್ ಹಾಕೊಂಡು ಕುತ್ಕೊಂಡು ಅಲ್ಲಿ ಬ್ಯಾನರ್ಸ್ ಹಾಕ್ತಾ ಇದ್ದಾರೆ ಸ್ವಲ್ಪ ಕ್ರಮ ಕೈಗೊಳ್ಳಿ ಅಂತೇಳಿ ನಾನು ಮತ್ತೆ ಪೊಲೀಸರಿಗೆ ಫೋನ್ ಮಾಡಿದೆ ಯಾಕೆಂದರೆ ಮೊಬೈಲು ಫೋನು ರೆಕಾರ್ಡು ಪೊಲೀಸರಿಗೆ ನಾನು ಫೋನ್ ಮಾಡಿದ್ದು ಎಲ್ಲವೂ ಕೂಡ ರೆಕಾರ್ಡ್ ಇರುತ್ತೆ ಅದ್ರ ಬಗ್ಗೆ ಏನು ಸಂಶಯ ಇಲ್ಲ ಪೊಲೀಸರು ಬಹಳ ಈಸಿಯಾಗಿ ತಗೊಂಡ್ರು ಮೋಸ್ಟ್ಲಿ ಅವ್ರೇಂದ್ರ ಮಂದಿ ಇದ್ದಾರೆ ಹೋಗಿ ನಾವು ಬ್ಯಾನರ್ಸ್ ತೆಗೆಸಿ ಅಲ್ಲಿ ವಾಪಸ್ ಕಳಿಸಬಹುದು ಅಂತ ಹೇಳಿ ಅನ್ಕೊಂಡಿದ್ದಾರೆ ಅಲ್ಲಿ ಸ್ವಲ್ಪ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರ್ಬೇಕು ಪೊಲೀಸರು ಈ ಮಟ್ಟಕ್ಕೆ ಅವರು ಏನು ಬಂದಿದ್ದಾರೋ ಪ್ರೀಪ್ಲಾನ್ಡ್ ಆಗಿ ಮಧ್ಯಾಹ್ನ ಎರಡು ಗಂಟೆಗೆ ಬ್ಯಾನರ್ ತೆಗ್ದಿದ ಕಾರಣ ಸಾಯಂಕಾಲ ಆರು ಗಂಟೆಗೆ ಮತ್ತೆ ಅವರು ಮನೆಗೆ ಹೋಗಿ ಬ್ಯಾನರ್ಸ್ ಏನಾದರೂ ವಿರೋಧ ಮಾಡಿದ್ರೆ ಅವ್ರನ್ನ ಹೇಗಾದ್ರೂ ಮಾಡಿ ಅಟ್ಯಾಕ್ ಮಾಡಬೇಕು ಅನ್ನೋ ಲೆಕ್ಕದಲ್ಲಿ ನಮ್ಮ ಮನೆ ಎದುರುಗಡೆ ಎರಡು ಹೊಸ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅದ್ರ ಮೇಲೆ ಸುಮಾರು ಕಲ್ಲುಗಳನ್ನ ಎಲ್ಲ ಪ್ರೀಪ್ಲಾನ್ ಆಗಿ ಮಾಡ್ಕೊಂಡಿದ್ರು ನಮ್ಗೆ ಗೊತ್ತಾಗ್ಲಿಲ್ಲ ಅದು ಆ ಫೋನ್ ಬಂದ ತಕ್ಷಣ ನಾನು ಪೊಲೀಸರಿಗೂ ಫೋನ್ ಮಾಡಿದೆ ತಕ್ಷಣ ಶ್ರೀರಾಮುಲು ಅವ್ರಿಗೂ ನಾನು ಫೋನ್ ಮಾಡಿದೆ ಶ್ರೀರಾಮುಲು ಮನೆ ಮುಂದೆ ಬಂದೆಲ್ಲ ಕುಂತಿದ್ದಾರೆ ಮನೆಯಲ್ಲಿ ನಾನು ವೈಫ್ ಕೂಡ ಯಾರೂ ಇಲ್ಲ ಮನೆಯಲ್ಲಿ ಮಗ ಒಬ್ಬನೇ ಇದ್ದಾನೆ ದಯಮಾಡಿ ನೀನ್ ಸ್ವಲ್ಪ ಅಲ್ಲಿಗೆ ಹೋಗ್ಬಿಟ್ಟು ಏನಾಗ್ತಾ ನೋಡು ಪೊಲೀಸರು ಕೂಡ ನಾನು ಹೇಳಿದ್ದೀನಿ ಅಂತ ನಾನು ಹೇಳಿದೆ ಅಲ್ಲಿಗೆ ಅಷ್ಟೊತ್ತಿಗೆ ಶ್ರಾಮುಲು ಕೂಡ ಜನರಲ್ ಆಗಿ ಯಾವಾಗ ಅವರು ಗುಂಪು ಬಂದಿದ್ರು ಸಹಜವಾಗಿ ಶ್ರಾಮುಲು ಜೊತೆಯಲ್ಲೂ ಕೂಡ ಒಂದು ಐವತ್ತು ನೂರು ಮಂದಿ ಅಲ್ಲಿಗೆ ಬಂದರು ಬಂದು ಶ್ರಾಮುಲು ಅವ್ರ ಹತ್ರ ಮಾತಾಡುವಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಕುಡಿದಿದ್ರು ಅವರ ಅವ್ರ ಫಾಲೋವರ್ಸ್ ಹೆಸರನ್ನು ಕೂಡ ಹೇಳಲಿಕ್ಕೆ ನನಗೆ ಇಷ್ಟ ಇಲ್ಲ ಯಾಕಂದ್ರೆ ಚಿಲ್ರೆ ರೌಡಿಗಳು ಅವ್ರ ಹೆಸರು ಹೇಳೋ ಅವಶ್ಯಕತೆ ಇಲ್ಲ ಶ್ರೀರಾಮುಲು ಅವರು ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದಾರೆ ಏನಂತ ಹೇಳಿ ದಯಮಾಡಿ ಇಲ್ಲಿಂದ ನೀವು ಖಾಲಿ ಮಾಡ್ಕೊಂಡು ಹೋಗ್ರಿ ಮನೆ ಮುಂದೆ ಬಂದು ಈ ರೀತಿ ಬ್ಯಾನರ್ಗಳು ಹಾಕಿ ಗಲಾಟೆ ಮಾಡೋದು ಸೂಕ್ತ ಇಲ್ಲ ಅದೇ ನಿಮ್ಮ ಮನೆಗಳಿಗೆ ಬಂದ್ರೆ ಚೆನ್ನಾಗಿರಲ್ಲ ಫಸ್ಟ್ ಇಲ್ಲಿಂದ ಹೋಗ್ರಿ ಅಂದ್ರೆ ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಸ್ ಕೂಡ ಅಲ್ಲೇ ಇದ್ದಾರೆ ಪೊಲೀಸ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ ಆ ಸಮಯಕ್ಕೆ ನಾನು ಅಲ್ಲಿಂದ ಕರೆಕ್ಟ್ ಆಗಿ ನಾನು ನನ್ನ ವೈಫ್ ಇಬ್ಬರು ಕೂಡ ಕಾರಲ್ಲಿ ಬಂದು ಅಲ್ಲಿ ಇಳಿದೀವಿ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಕ್ರೌಡ್ ಅಂದ್ರೆ ಒಂದು ನೂರು ಮುನ್ನೂರು ಮಂದಿ ಕ್ರೌಡ್ ಸೇರ್ಕೊಂಡಿದ್ದಾರೆ ತಳ್ಳಾಟ ಕೂಗಾಟ ಓ ಅಂತ ಗಲಾಟೆ ಮಾಡ್ತಾ ಇದ್ರು ಮೇಲೆ ಶ್ರೀರಾಮುಲು ಹೇಳಿದಾಗ ಇಮಿಡಿಯೇಟ್ ಆಗಿ ಅಲ್ಲಿ ಅವನೊಬ್ಬನು ಮಾತಾಡ್ತಾನೆ ಏ ಇವನೇನು ದೊಡ್ಡ ಬ್ಯಾಡ್ರಿ ಲೀಡರ್ಲಿ ಫಸ್ಟ್ ಇವನ್ನ ಹಾಕ್ರು ಹಾಕ್ರು ಅನ್ನೋದನ್ನ ಆ ವಿಡಿಯೋ ಕೂಡ ನಾವು ಮೀಡಿಯಾಗೆ ರಿಲೀಸ್ ಮಾಡಿದೀವಿ ಶ್ರೀರಾಮುಲು ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ ಶ್ರೀರಾಮುಲು ಕೈಯಲ್ಲಿ ಗನ್ ಇಲ್ಲ ಶ್ರೀರಾಮುಲು ಗನ್ಮ್ಯಾನ್ ಗಳನ್ನ ಕರ್ಕೊಂಡು ಹೋಗಿಲ್ಲ ಹೋಗಿ ಅವನಿಗೆ ಹೇಳ್ತಾ ಇದ್ದಾನೆ ಇಲ್ಲಿಂದ ನೀನು ಎದ್ದು ಅಂತ ಇದ್ರು ಕೂಡ ಏ ನೀನೇ ಅವನು ಹೇಳುವುದಕ್ಕೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಏ ಶ್ರಾಮು ದೊಡ್ಡ ಲೀಡರ್ ಏನೋ ಹಾಕಿರು ಅಂತ ಹೇಳಿ ಆ ವಿಡಿಯೋ ಕೂಡ ನಾನು ಮೀಡಿಯಾದಲ್ಲಿ ರಿಲೀಸ್ ಮಾಡಿದ್ದೇನೆ ಅಧ್ಯಕ್ಷರೇ ತಕ್ಷಣ ಅಲ್ಲಿ ಶ್ರಾಮುಲು ಹೋಗಿ ನಾ ಮಾತಾಡ್ತಾ ಇದ್ದಾನೆ ಇಮಿಡಿಯೇಟ್ ಆಗಿ ರೇಸ್ ಆಗಿಬಿಟ್ಟು ಜನಗಳನ್ನ ಗಾಳಿಯಲ್ಲಿ ದೀಪಾವಳಿ ಯಾವ ರೀತಿ ಇರುತ್ತೇನೋ ಆ ರೀತಿ ಪಟ್ಟ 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 ಪಟ ಹಾರಿಸುವಂಥದ್ದು ನಾನು ಅಲ್ಲಿ ಏನು ಒಂದು ಹತ್ತಡಿದಲ್ಲಿ ಇದ್ದೇನೆ ಯಾವಾಗ ಕಾರ್ ಸ್ಟಾಪ್ ಆಯ್ತೋ ಜನಾರ್ದನ್ ರೆಡ್ಡಿ ಬಂದ ಅಂತ ಹೇಳಿ ಹೋಗಿದ್ರೆ ನಾನು ನಮ್ಮ ಫಾಲೋಯರ್ಸ್ ಅಥವಾ ಶ್ರೀರಾಮುಲಿ ಬೇಕಾಗಿದ್ದವರು ನಾನು ಬಂದೆ ಅಂತ ಹೇಳಿ ಶ್ರೀರಾಮುಲು ಏನಾದ್ರು ಹೇಳಿ ಕೇಳಿದ್ರೆ ಅನ್ಕೊಂಡೆ ಇಮ್ಮಿಡಿಯೇಟ್ ಆಗಿ ಫೈರಿಂಗ್ ನಮ್ಮ ಮೇಲೆ ಆಫೀಸ್ ಮೇಲೆ ಅದು ಕಂಪ್ಲೀಟ್ ಮನೆ ಡೈರೆಕ್ಷನ್ ಅಲ್ಲಿ ನನ್ನ ಮೇಲೆ ಫೈರ್ ಮಾಡ್ತಾನೆ ಇದ್ದಾರೆ ಸುಮಾರು ನಾನು ಮೂರು ಬುಲೆಟ್ ಗಳನ್ನ ನಾನು ಮೀಡಿಯಾಗ ನಾನು ತೋರಿಸಿದೆ ಬಾಂಬ್ ಸ್ಕ್ವಾಡ್ ಮತ್ತು ಈ ಫೋರೆನ್ಸಿಕ್ ಅವರೆಲ್ಲ ನಮ್ಮ ಮನೆಗೆಲ್ಲ ಬಂದರು ಬಂದು ನಮ್ಮ ಮನೆ ಕಾಂಪೌಂಡ್ ಒಳಗಡೆಯಿಂದ ಆಫೀಸ್ ಗ್ಲಾಸ್ಗಳು ಮುರೆ ಬಿಡ್ತಿದ್ದು ಮನೆ ಮೇಲೆ ಬಿದ್ದ ಪೆಟ್ರೋಲ್ ಬಾಂಬ್ಸ್ ಪೆಟ್ರೋಲ್ ಬಾಟಿಲ್ಸ್ ಬೀರ್ ಬಾಟಲ್ಸ್ ಅವೆಲ್ಲ ಕೂಡ ಅವರು ಕಲೆಕ್ಟ್ ಮಾಡಿಕೊಂಡು ಹೋಗಿದ್ದಾರೆ ಏಳುವರೆಗೆ ಆಯ್ತು ಈ ಘಟನೆ ಸೆವೆನ್ ಟು ಸೆವೆನ್ ತರ್ಟಿ ಆಯ್ತು ಆ ಸಮಯಕ್ಕೆ ಯಾವಾಗಲ್ಲಿ ಫೈರಿಂಗ್ ಎಲ್ಲ ಆಗಿ ಗಲಾಟೆ ಆಗಿ ನಾನು ಮೀಡಿಯಾದಲ್ಲಿ ಮಾತಾಡೋದ್ರೊಳಗಡೆ ಎಸ್ ಪಿ ಮತ್ತು ಐಜಿ ಇಬ್ಬರು ಸ್ಥಳಕ್ಕೆ ಬಂದರು ವಾಸ್ತವ ಹೇಳ್ಬೇಕಂದ್ರೆ ಎಸ್ ಪಿ ಐ ಜಿ ಬಂದಿಲ್ಲ ಅಂತಂದ್ರೆ ಅಲ್ಲಿ ಏನ್ ಅನಾಹುತ ಆಗ್ತಾ ಇತ್ತು ಎಷ್ಟು ಮಂದಿ ಪ್ರಾಣಗಳು ಕಳ್ಕೊಬೇಕಾಗಿತ್ತು ಗೊತ್ತಿಲ್ಲ ಬಟ್ ಭಗವಂತ ದೊಡ್ಡವನ್ ಅಂತಂದ್ರೆ ಎಸ್ ಪಿ ಐ ಜಿ ಇಬ್ರು ತಕ್ಷಣ ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಯಾಕಂದ್ರೆ ಮಂದಿ ಪೊಲೀಸರೇ ಪಾಪ ಆ ಫೈರಿಂಗ್ ಆಗೋ ಟೈಮ್ ನಲ್ಲಿ ಕಂಪ್ಲೀಟ್ ನಾನು ಹೀಗೆ ಇಟ್ಕೊಂಡ್ಬಿಟ್ಟು ನಮ್ಮ ಫಾಲೋವರ್ಸ್ ಸಮೇತ ನನ್ನ ಮನೆ ಒಳಗಡೆ ಪೂರ್ತಿ ತಗೊಂಡೋಗ್ಬಿಟ್ರು ಅಷ್ಟೊತ್ತಿಗೆ ಎಸ್ ಪಿ ಐ ಜಿ ಇಬ್ರು ಕೂಡ ಅದು ಎಲ್ಲ ವಿಡಿಯೋಗಳಿದೆ ಪ್ರತಿಯೊಂದು ವಿಡಿಯೋ ಇದೆ ಅಧ್ಯಕ್ಷ ನಿಮಗೆ ಇಲ್ಲಿ ಯಾವುದು ಕೂಡ ನಾನು ಏನ್ ಮಾತಾಡ್ತಾ ಕ್ಷಣಕ್ಕೂ ಕೂಡ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಕೂಡ ಆಗಿರುವಂತದ್ದು ಎಸ್ ಪಿ ಐ ಜಿ ಅಲ್ಲಿಗೆ ಬಂದ್ಬಿಟ್ಟು ಅಷ್ಟೊತ್ತಿಗೆ ಏನಾಯ್ತು ನಮ್ ಕಡೆಯಿಂದ ಕೂಡ ನಾಲ್ಕೈದು ಸಾವಿರ ಜನ ಸಿಟಿಯಲ್ಲಿ ಟಿವಿಗಳಲ್ಲಿ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಜನ ಬಂದ್ರು ಎಸ್ ಪಿ ಜಿ ನನ್ನ ಹತ್ರ ಶ್ರೀ ನಾನು ಇಬ್ರು ನಿಂತ್ಕೊಂಡಿದೀವಿ ನಮ್ಮನ್ನ ರಿಕ್ವೆಸ್ಟ್ ಮಾಡಿದ್ರು ಅವರೆಲ್ಲ ಬಂದು ಕುಡಿದೇನೋ ಫೈರಿಂಗ್ ಆಗಿದೆ ಏನಾಗಿದೆ ದಯಮಾಡಿ ನೀವೇನು ಶಾಂತಿ ಭಗ್ನ ಮಾಡ್ಕೊಳ್ಳೋದು ಬೇಡ ನಿಮಗೇನು ದೇವ್ರದಯದಿಂದ ಏನು ಆಗ್ಲಿಲ್ಲ ರೆಡಿ ಅವರೇ ನೀವು ಮನೆಯಲ್ಲಿ ಎತ್ಕೊಂಡ್ಬಿಟ್ಟು ದಯಮಾಡಿ ನಾವೇನಿದೆ ನಾವು ಪೊಲೀಸರು ನೋಡ್ಕೊಂತೀವಿ ಅಂತ ಹೇಳಿ ಐ ಜಿ ಎಸ್ ಪಿ ಇಬ್ಬರು ಹೇಳ್ತಾ ಇದ್ದಾರೆ ಇಲ್ಲಿ ಅನ್ಯಾಯ ಆಗಿದ್ದೇನು ಅಂತಂದ್ರೆ ಅಧ್ಯಕ್ಷರೆ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಅವರು ಬಿಜಿ ಇರ್ತಾರೆ ರಿಪೋರ್ಟ್ಸ್ ಏನು ಬಂದಿರುತ್ತೋ ಗೊತ್ತಿಲ್ಲ ಅದೇನು ಎಸ್ ಪಿ ಅವರು ಸ್ವಲ್ಪ ಅದೇನೇ ಇರಲಿ ಬಟ್ ಇಬ್ಬರು ಅಧಿಕಾರಿಗಳು ಬಂದಿದ್ರು ಅವರು ಬಂದಿದ್ದಕ್ಕೆ ಅಲ್ಲಿ ಒಂದಿಷ್ಟು ಸೇಫ್ಟಿ ಅಲ್ಲಿ ಏನಾಯ್ತು ಅಂದ್ರೆ ಎಸ್ ಸಸ್ಪೆಂಡ್ ಮಾಡಿಬಿಟ್ಟು ಟ್ರಾನ್ಸ್ಫರ್ ಮಾಡಿದ್ರು ಐ ಜಿನ ಟ್ರಾನ್ಸ್ಫರ್ ಮಾಡಿದ್ರು ಆದರೆ ಅಧ್ಯಕ್ಷೆ ಎಮ್ ಎಲ್ ಎನ ಎಸ್ ಪಿ ಸರ್ಕಲ್ ಅಂತ ಅಲ್ಲಿ ಬರುತ್ತೆ ಅಂದ್ರೆ ಹಿಂದೆ ಅದನ್ನ ವಾಲ್ಮೀಕಿ ವೃತ್ತ ಅಂತ ಇಪ್ಪತ್ತೈದು ವರ್ಷಗಳ ಹಿಂದೆ ನಾವು ಮಾಡಿರುವಂತದ್ದು ಅಲ್ಲಿಂದ ಇವಾಗ ನಮ್ಮ ಪ್ರತಿಪಕ್ಷ ನಾಯಕರು ಹೇಳಿದಾಗ ನಮ್ಮ ಮನೆಗೆ ಒಂದು ಕಿಲೋಮೀಟರ್ ಆಗುತ್ತೆ ಎಮ್ ಎಲ್ ಎ ಅಲ್ಲಿಗೆ ಬಂದಿದ್ದಾನೆ ಒಬ್ಬ ಡಿ ಎಸ್ ಪಿ ಒಬ್ಬ ಎ ಎಸ್ ಪಿ ಆಗಿರ್ಬೋದು ಯಾರೇ ಆದರೂ ಕೂಡ ಎಮ್ ಎಲ್ ಎನ ಅಲ್ಲಿಂದ ತಕ್ಷಣ ನೀನು ಮನೆಗೆ ಹೋಗು ಅಲ್ಲಿ ಎಸ್ ಪಿ ಐ ಜಿ ಜನಾರ್ದನ್ ರೆಡ್ಡಿ ಮನೆ ಹತ್ರ ಇದ್ದಾರೆ ಜನ ಎಲ್ಲ ಕೂಡ ಕಂಪ್ಲೀಟ್ ಫೈರಿಂಗ್ ಏಳುವರೆಗೆಲ್ಲ ಏಳು ಏಳುವರೆ ನಡುವೆ ಫೈರಿಂಗ್ ಮುಗಿದೋಗಿದೆ ನೀನ್ ಮತ್ತೆ ಅನಾವಶ್ಯಕವಾಗಿ ಅವ್ರ ಮನೆ ಹತ್ರ ಹೋಗಿ ಜಗಳ ಇನ್ನೂ ಸೀರಿಯಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಮ್ ಎಲ್ ಎನ ಗಾಡಿಯಲ್ಲಿ ಹತ್ತಿಸ್ಕೊಂಡ್ಬಿಟ್ಟು ಹೋಗಿ ಅವನ ಮನೆಯಲ್ಲಿ ಬಿಟ್ಬಿಟ್ಟಿದ್ರೆ ಯಾವ ಅನಾಹುತ ಕೂಡ ಆಗ್ತಾ ಇಲ್ಲಿ ಏನಾಯ್ತು ಎಮ್ ಎಲ್ ಎ ಪಾಪ ಏನೇನು ತಕೊಂಡಿದ್ದ ಗೊತ್ತಿಲ್ಲ ನಾನು ಮಾರಿನ ಬ್ಲಡ್ ಟೆಸ್ಟ್ ಮಾಡಿಸಿದೆ ಅಂತ ಹೇಳಿದ್ದೆ ನಾನು ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡಿದ್ದೆ ನಾನು ಬಹಳ ಆವೇಶದಲ್ಲಿ ಸುಮಾರು ತಾನೇ ಮಾತಾಡಿರೋ ವಿಡಿಯೋಗಳಲ್ಲೇ ಐದು ಸಾವಿರ ಜನಗಳ ಜೊತೆ ನಾನು ಇಲ್ಲಿಗೆ ಬಂದಿದ್ದೀನಿ ನಾನು ಅವನ ಮನೆ ಐದು ನಿಮಿಷದಲ್ಲಿ ನಾನು ಬಿಡ್ತೀನಿ ತಾಳ್ಮೆ ಕಟ್ಕೊಂಡ್ರೆ ಬಳ್ಳಾರಿನೇ ಭಸ್ಮ ಮಾಡಿಬಿಡ್ತೀನಿ ಅಂತೇಳಿ ಮಾತಾಡಿದ ಆ ಮಾತುಗಳು ಯಾವಾಗ ಮಾತಾಡ್ದ ಅಂತಂದ್ರೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಗುಂಡಿಗೆ ಬಲಿ ಆದ್ಮೇಲೆ ಕರೆಕ್ಟ್ ಒಂಬತ್ತು ಗಂಟೆಗೆ ನಮ್ಮ ಮನೆ ಎದುರುಗಡೆ ಬಂದಿದ್ದಾರೆ ಅದು ಎಲ್ಲ ಸಿ ಸಿ ಕ್ಯಾಮೆರಾಗಳಲ್ಲಿ ವಿಡಿಯೋಗಳಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ ಐದು ಸಾವಿರ ಜನಗಳ ಜೊತೆ ದೊಡ್ಡ ರ್ಯಾಲಿ ತರ ಮನೆ ಹತ್ರ ಬಂದ್ಬಿಟ್ಟು ಬಂದ ತಕ್ಷಣ ಮನೆ ಮೇಲೆ ಗನ್ಗಳಿಂದ ಫೈರಿಂಗ್ ಬಾಟಲ್ಗಳು ಪಟ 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 ಬಾಟಲ್ಸ್ ಬಿಲ್ಡಿಂಗ್ ಮೇಲೆ ಗ್ಲಾಸ್ ಗಳ ಮೇಲೆ ಬೆಳಿತಾನೇ ಇದೆ ಪ್ರೈವೇಟ್ ಗನ್ಮೆನ್ ಗಳು ಫೈರಿಂಗ್ ಗಳು ಮಾಡ್ತಾ ಇದ್ದಾರೆ ನೂರಾರು ವಿಡಿಯೋಗಳು ಅದೆಲ್ಲ ಇವತ್ತು ಮೀಡಿಯಾದಲ್ಲೆಲ್ಲ ಕೂಡ ಬಂದಿರುವಂತದ್ದು ಆ ಸಮಯದಲ್ಲಿ ಏನಾಗಿದೆ ಅಂತಂದ್ರೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಅಂತ ಹೇಳ್ಬಿಟ್ಟು ಅವನು ಬಾಟಲ್ ತಗೊಂಡು ನಮ್ಮ ಮನೆ ಮೇಲೆ ಹಾಕೋ ವಿಡಿಯೋಗಳು ರೆಕಾರ್ಡ್ ಆಗಿದೆ ಆ ಹುಡುಗ ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡ್ತಾರೆ ಆ ಲಾಠಿ ಚಾರ್ಜ್ ಮಾಡೋ ಸಮಯದಲ್ಲಿ ಅವನು ಆ ಲಾಠಿ ಏಟಿಗೆ ತಟ್ಕೊಳ್ಳಾರ್ದು ಅವನು ಹಿಂದಿ ತೆರಿಗೆ ಹಿಂಗೆ ಓಡ್ತಾ ಇರ್ತಾನೆ ಅವನು ಕರೆಕ್ಟ್ ಬೆನ್ ಬೆನ್ನಿಂದನೇ ಆ ಪ್ರೈವೇಟ್ ಗನ್ಮ್ಯಾ ಯಾಕಂದರೆ ಮಿಸ್ ಫೈರ್ ಅನ್ನೋದು ಡಿಫ್ರೆಂಟ್ ಮಿಸ್ ಫೈರ್ ಅನ್ನೋದಾಗಲಿ ಅಥವಾ ನನ್ನ ಪ್ರಾಣ ರಕ್ಷಣೆಗೆ ಯಾರಾದರೂ ನನ್ನ ಮೇಲೆ ಹೀಗೆ ವಾಪಸ್ ಎದುರುಗಡೆ ಬಂದರೆ ನಾನು ಫೈರಿಂಗ್ ಮಾಡೋದು ಡಿಫ್ರೆಂಟ್ ಆದರೆ ಒಬ್ಬ ಇಪ್ಪತ್ತಾರು ವರ್ಷ ಯುವಕ ಅವನು ವಾಪಸ್ ಹಿಂಗೆ ಓಡೋಗ್ತಾ ಇದ್ರೆ ಅವನು ಬೆನ್ ಹಿಂದೆನೆ ಪಾಯಿಂಟ್ ಬ್ಲಾಂಕ್ ಅಲ್ಲಿ ಅವನು ಫೈರ್ ಮಾಡಿ ಅಲ್ಲೇ ಸ್ಪಾಟ್ ಅಲ್ಲೇ ಡೆತ್ ಆಗಿದ್ದಾನೆ ಎಂ ಎಲ್ ಎ ಅಲ್ಲೇ ನಿಂತಿದ್ದಾನೆ ಅಲ್ಲೇ ಇದ್ದಾರೆ ಸಿಟಿ ಡಿ ಎಸ್ ಪಿ ಅಲ್ಲೇ ಇದ್ದಾರೆ ಸಿಟಿ ಎ ಎಸ್ ಪಿ ಅಲ್ಲೇ ಇದ್ದಾರೆ ಇನ್ಸ್ಪೆಕ್ಟರ್ಸ್ ಇದ್ದಾರೆ ಎಲ್ಲರ ಸಮಕ್ಷಮದಲ್ಲಿ ನನ್ನ ಆಫೀಸ್ ಮುಂದೇನೆ ಹತ್ತಡಿ ದೂರದಲ್ಲೇ ಒಬ್ಬ ಕಾರ್ಯಕರ್ತ ಡೆತ್ ಆಗಿಬಿಟ್ಟ ಡೆತ್ ಆದ ತಕ್ಷಣ ಮೀಡಿಯಾದವರು ಕೇಳ್ತಾ ಇದ್ರು ಅವರೇ ಸಾಯಿಸಿಬಿಟ್ಟಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ನಾನು ಇಲ್ಲಿಂದ ಎದ್ದು ಹೋಗೋದೇ ಇಲ್ಲ ನಾನು ಇಲ್ಲೇ ಕೊಡ್ತೀನಿ ಅಂತ ಹೇಳಿ ಸುಮಾರು ಸ್ಟ್ರೈಕ್ ಮಾಡಿ ಸಿಕ್ಕಾಪಟ್ಟಿ ಮೀಡಿಯಾದಲ್ಲಿ ಆ ಲ್ಯಾಂಗ್ವೇಜ್ ಏನೆಲ್ಲ ಮಾತಾಡಬೇಕು ಮಾತಾಡಿದ್ದೇನೆ ಅದಾದಮೇಲೆ ಕೂಡ ಇಷ್ಟೆಲ್ಲ ಅನಾಹುತ ಆಗಲಿಕ್ಕೆ ಪೊಲೀಸ್ ವೈಫಲ್ಯ ಇದರಲ್ಲಿ ಎರಡನೇ ಮಾತೇ ಇಲ್ಲ ಯಾಕಂದ್ರೆ ಈ ಹಿಂದೆ ಕೂಡ ನಾವು ಈ ರಾಜಕೀಯದಲ್ಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಒಬ್ಬ ಮಂತ್ರಿನೇ ಶರತ್ಚಂದ್ರ ಅಂತ ಐ ಪಿ ಎಸ್ ಅಧಿಕಾರಿಗಳು ಎಫ್ಐಆರ್ ಮಾಡಿ ಎತ್ತಿ ಬ್ಯಾನಲ್ ಹಾಕೊಂಡು ಮಂತ್ರಿನೇ ತಗೊಂಡೋಗ್ಬಿಟ್ಟು ಸ್ಟೇಷನ್ ಅಲ್ಲಿ ಕೊಡ್ಸ್ಕೊಂಡಿದ್ದ ಘಟನೆಗಳು ಹಿಂದೆ ಆಗಿತ್ತು ಇಲ್ಲಿ ಎಮ್ ಎಲ್ ಎನ ಆ ಸರ್ಕಿಲ್ ಅಲ್ಲೇ ತಗೊಂಡ್ಬಿಟ್ಟು ಅವ್ರ ಮನೆಗೆ ಹೋಗಿ ಬಿಟ್ಟು ನಮ್ಮನ್ನ ಮನೆ ಒಳಗಡೆ ಇಟ್ಟು ಆ ಜನಗಳನ್ನ ಡಿಸ್ಪೋರ್ಸ್ ಮಾಡಿದ್ರೆ ಒಬ್ಬ ಅಮಾಯಿಕ ಸತ್ತೋಗ್ತಾ ಇದ್ದಿಲ್ಲ ಅದು ಆ ಕಾಂಗ್ರೆಸ್ ಕಾರ್ಯಕರ್ತನೇ ಆಗಿದ್ದ ಕಾರಣ ಮಾರನೇ ದಿನಕ್ಕೆ ಓವರ್ ಆಲ್ ಆಗಿ ಇಶ್ಯೂ ಏನಾಯಿತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಮೀರ್ ಅವರೇ ಹೇಳಿದ್ರು ಅವರ ಪ್ರೈವೇಟ್ ಗನ್ಮ್ಯಾನ್ ಗಳಿಂದಾನೆ ಆ ಕಾರ್ಯಕರ್ತ ಡೆತ್ ಆದ ಅಂತ ಹೇಳ್ಬಿಟ್ಟು ಡಿ ಎಸ್ ಪಿ ಸುಮೋಟೋ ಕೇಸ್ ಅಂತ ಫೈಲ್ ಮಾಡಿಕೊಂಡಿದ್ರು ಜನಗಳ ಜೊತೆ ಎಂ ಎಲ್ ಎ ಜನಾರ್ದನ್ ರೆಡ್ಡಿ ಅವರ ಮನೆ ಮೇಲೆ ದಾಳಿ ಮಾಡಿದ್ದಾರೆ ಅಂತೇಳಿ ಸುಮೋಟೋ ಕೇಸ್ ರಿಜಿಸ್ಟರ್ ಆಗಿದೆ ನಾನು ಹೇಳ್ತಾ ಇರೋದೇನಂದ್ರೆ ಈ ವಿಷಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳು ತುಂಬಾ ಗಂಭೀರವಾಗಿ ಇದನ್ನ ಟಿವಿಗಳೆಲ್ಲ ಬಂತು ಅವ್ರನ್ನ ಬೈದಿದ್ದಾರೆ ರೆಡ್ಡಿ ಅವ್ರ ಮನೆ ಹತ್ರ ಹೋಗಿ ಬ್ಯಾನರ್ ಕಟ್ಟೋ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಅದೆಷ್ಟು ಏನೋದಕ್ಕಿಂತನೂ ಅವರು ಬಹಳ ಗಂಭೀರವಾಗಿ ಎಲ್ಲಿ ಕೂಡ ಏನು ಹೇಳಿಕೆಗಳು ಕೊಟ್ಟಿಲ್ಲ ತಕ್ಷಣ ಎಸ್ ಪಿನ ಸಸ್ಪೆಂಡ್ ಮಾಡಿದ್ರು ಟ್ರಾನ್ಸ್ಫರ್ ಮಾಡಿದ್ರು ಐ ಜಿ ಮಾಡಿದ್ರು ಆಕ್ಷನ್ ತಗೊಳ್ಳಲು ಶುರು ಆಯಿತು ಆದರೆ ಈ ರಾಜ್ಯದ ಉಪಮುಖ್ಯಮಂತ್ರಿ ಅಲ್ಲಿಗೆ ಬಂದ್ಬಿಟ್ಟು ಬಳ್ಳಾರಿಗೆ ಬಂದ್ಬಿಟ್ಟು ಅವ್ರ ಬಾಯಿಗೆ ಬಂದಂಗೆ ವಿ ಸ್ಟ್ಯಾಂಡ್ ವಿತ್ ಅವರ್ ಎಮ್ ಎಲ್ ಎ ಓಕೆ ನಿಮ್ಮ ಪಕ್ಷದ ಎಮ್ ಎಲ್ ಎ ನೀವು ನಿಂತ್ಕೋಬೇಕು ಯಾವುದಕ್ಕೆ ನಿಂತ್ಕೋಬೇಕು ಎಂಥ ಘಟನೆಗಳಿಗೆ ನೀವು ನಿಂತ್ಕೋಬೇಕು ಇವತ್ತು ನಾವು ಬಳ್ಳಾರಿಯಲ್ಲಿ ಮೂವತ್ತು ವರ್ಷ ನಾನು ರಾಜಕೀಯ ಮಾಡಿದ್ದೇನೆ ಎಂತ ಎಂತವರ ವಿರುದ್ಧ ನಾವು ಹೋರಾಟ ಮಾಡಿದೀವಿ ಯಾವತ್ತೂ ಕೂಡ ಪೊಲಿಟಿಕಲ್ ಫೈಟಿಂಗ್ಸ್ ಅನ್ನ ರ್ಯಾಲಿಗಳ ಮೂಲಕ ಸ್ಟ್ರೈಕ್ ಗಳ ಮೂಲಕ ಮಾಡ್ಕೊಂಡಿದ್ದೆ ವಿನಃ ಒಬ್ಬರ ಮನೆಗೆ ಇನ್ನೊಬ್ಬರು ಹೋಗಿ ದಾಳಿ ಮಾಡಿದ ಘಟನೆಗಳು ಬಳ್ಳಾರಿ ಇತಿಹಾಸದಲ್ಲೂ ಕೂಡ ಯಾವತ್ತು ಕೂಡ ಹಿಸ್ಟ್ರಿನಲ್ಲಿ ನಡೆದಿಲ್ಲ ಇವತ್ತು ಒಬ್ಬ ಉಪಮುಖ್ಯಮಂತ್ರಿ ಬಂದ್ಬಿಟ್ಟು ಸ್ಟ್ಯಾಂಡ್ ವಿತ್ ಅವರ್ ಎಮ್ ಎಲ್ ಎ ಅಂತಂದ್ರು ಓಕೆ ಅದಕ್ಕೂ ನಾವೇನು ಯೋಚನೆ ಮಾಡ್ಲಿ ಸಭಾ ನಾನು ಮಾತಾಡಿದ್ದಾರೆ ಎಲ್ಲಾ ವಿಷಯಗಳನ್ನ ಹೇಳ್ತಾ ಇದ್ದೆ ನಾನೇನಾದ್ರೂ ತಪ್ಪು ಮಾತಾಡಿದ್ರೆ ದಯಮಾಡಿ ಎಲ್ಲ ಎವಿಡೆಂಟ್ ಪ್ರತಿಯೊಂದು ರೆಕಾರ್ಡೆಡ್ ಪ್ರತಿಯೊಂದು ವಿಡಿಯೋಗಳಿದೆ ಈ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿ ಸಂವಿಧಾನದ ಬಗ್ಗೆ ನೀವು ಮಾತಾಡುವಂತ ಒಬ್ಬ ವ್ಯಕ್ತಿ ಅಲ್ಲಿ ಬಂದು ನೀನ್ ಏನ್ ಮಾತಾಡ್ತಾ ಇದೀಯ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆ ಗಲಾಟೆ ಆದ ತಕ್ಷಣ ಮುಖ್ಯಮಂತ್ರಿಗಳೇ ಬಂದವರಲ್ಲೇ ನಾನು ನಿಮಗೊಂದು ಲೆಟರ್ ಬರ್ದೆ ಕೇಂದ್ರ ಗೃಹ ಮಂತ್ರಿಗಳಿಗೂ ಲೆಟರ್ ಬರ್ದೆ ಗವರ್ನರ್ಗೂ ಲೆಟರ್ ಬರ್ದೆ ಸೆಕ್ಯೂರಿಟಿ ಪ್ರೊವೈಡ್ ಮಾಡಿ ಇನ್ನೂ ಹೆಚ್ಚಿನ ಸೆಕ್ಯೂರಿಟಿ ಅಂತ ಹೇಳಿ ನಾನೇನು ಮಾಡಿಲ್ಲ ಮಾಧ್ಯಮದವರು ರಾಜ್ಯದ ಮುಖ್ಯಮಂತ್ರಿಗಳನ್ನ ಸೆಕ್ಯೂರಿಟಿ ಕೇಳಿದ್ದಾರೆ ಇದಕ್ಕೆ ನೀವೇನು ಹೇಳ್ತೀರಿ ಅಂದ್ರೆ ಏ ಹೋಗಿ ಇರಾನ್ನಿಂದ ತರ್ಸ್ಕೊ ಅಂತ ಹೇಳ್ರಿ ಅಮೆರಿಕಾದಿಂದ ತರ್ಸ್ಕೊ ಅಂತ ಹೇಳ್ರಿ ಇಲ್ಲ ಅವರು ನೂರು ಮಂದಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನ ಮಡ್ಕೋ ಅಂತ ಹೇಳ್ರಿ ಅಂತ ಹೇಳಿ ಅವ್ರು ಅಂತಂದ್ರೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ನಿಮ್ಮ ಆ ಹುದ್ದೆಗೆ ನೀವು ಯಾವುದೇ ಕಾರಣಕ್ಕೂ ಕೂಡ ಗೌರವನೂ ನೀವು ಕೊಟ್ಟಿಲ್ಲ ಆ ಹುದ್ದೆಯಲ್ಲಿ ಕುತ್ಕೊಳ್ಳೋದಕ್ಕೆ ನೀವು ಯೋಗ್ಯರೋ ಅಲ್ಲೋ ಅನ್ನೋದನ್ನ ನಿಮ್ಮ ಪಕ್ಷ ತೀರ್ಮಾನ ಮಾಡಲಿ ಅದು ನಮ್ಗೆ ಸಂಬಂಧ ಇಲ್ಲ ಆದರೆ ಇಡೀ ರಾಜ್ಯದ ಜನರು ಅದನ್ನು ನೋಡಿದ್ದಾರೆ ಅಧ್ಯಕ್ಷರೇ ಇದನ್ನು ಮುಂದೆ ಬರೆದು ಇದು ಬೆಂಗಳೂರಲ್ಲಿ ಮಾತಾಡಿದರು ನೆಕ್ಸ್ಟ್ ಡೇ ಬಳ್ಳಾರಿಗೆ ಬಂದು ಆ ಕಾರ್ಯಕರ್ತರು ಮನೆಗೆ ಹೋದ್ರು ಇಪ್ಪತ್ತೈದು ಲಕ್ಷ ಕ್ಯಾಶ್ ಕೊಟ್ಟರು ಅವರಿಗೆ ಸಂತೋಷ ಅಲ್ಲಿಂದ ಬಂದು ಇಮಿಡಿಯೇಟ್ ಆಗಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಏನ್ರಿ ಜನಾರ್ದನ್ ರೆಡ್ಡಿ ಅವರಿಗೆ ಗುಂಡು ಇಲ್ಲಿ ಬಿದ್ದಿದ್ದೇನಾ ಇಲ್ಲಿ ಬಿದ್ದಿದ್ದೇನಾ ಇಲ್ಲೇನು ಹೊಟ್ಟೆ ಒಳಗಡೆ ಹೋಗಿದ್ದೇನಾ ಅಂತಂದ್ರು ಪತ್ರಕರ್ತರ ಉಪಮುಖ್ಯಮಂತ್ರಿಗಳು ಮುಖದ ಮೇಲೆನೆ ಕೇಳಿದ್ರು ಇಲ್ಲಿ ಇಲ್ಲಿ ಬಿದ್ದಿದ್ರೆ ಜನಾರ್ದನ್ ರೆಡ್ಡಿ ಎಲ್ಲಿ ಬದುಕ್ತಾ ಇದ್ದೆ ಹೆಂಗ್ ಮಾತಾಡ್ಲಿಕ್ಕೆ ಆಗುತ್ತೆ ಅಂದ ತಕ್ಷಣ ಅಲ್ಲಿಂದ ಪ್ರೆಸ್ ಕಾನ್ಫರೆನ್ಸ್ ಹೆಚ್ಚು ಕಡಿಮೆ ಆಗ್ಬಿಟ್ಟು ಅಲ್ಲಿಂದ ವಾಪಸ್ ಬಂದ್ರು ಅಂದ್ರೆ ಏನ್ ವಿಷಯ ಏನ್ ಇದೆ ಅಂತಂದ್ರೆ ನಾನು ಹೇಳ್ತಾ ಇರುವಂತದ್ದು ಇಷ್ಟು ಘಟನೆ ಆದ್ಮೇಲೆ ಇಷ್ಟು ಘಟನೆ ಆದ್ಮೇಲೆ ಈ ಘಟನೆಗೆ ಕಾರಣ ಆಗಿರುವಂತ ಒಬ್ಬ ಶಾಸಕ ಆಗಿರ್ಬೋದು ಒಬ್ಬ ಡಿ ಎಸ್ ಪಿ ಆಗಿರ್ಬೋದು ಒಬ್ಬ ಎ ಎಸ್ ಪಿ ಆಗಿರ್ಬೋದು ನೋಡಿ ಇಪ್ಪತ್ತೇಳನೇ ತಾರೀಕು ನಿನ್ನೆ ಇಲ್ಲ ಮೊನ್ನೆ ಒಬ್ಬ ಐ ಪಿ ಎಸ್ ಆಫೀಸರ್ನ ಸಿಟಿ ಡಿ ಎಸ್ ಪಿ ಆಗಿ ಯಾರು ಯಶ್ ಕುಮಾರ್ ಶರ್ಮಾ ಅಂತೇಳಿ ಯಾರನ್ನ ಪೋಸ್ಟ್ ಮಾಡಿದ್ದಾರೆ ನನಗೆ ಚೀಫ್ ಮಿನಿಸ್ಟರ್ ಮೇಲೆ ಒಂದು ಎಷ್ಟು ಖುಷಿ ಆಯಿತು ಅಂತಂದರೆ ಹೋರಾಟ ನೀವು ಸಿ ಬಿ ಐಗೆ ಕೊಡ್ತೀರಾ ಇಲ್ಲ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮೂಲಕ ಎಂಕ್ವೈರಿ ಮಾಡ್ತೀರಾ ಇಲ್ಲ ಅನ್ನೋದು ಅದು ನೀವು ಏನು ಮಾಡ್ತೀರಾ ಅನ್ನೋದು ನೋಡೋಣ ಇದು ಅಂದ್ರೂ ಕೂಡ ನಾನೇನು ಕಾನೂನು ಹೋರಾಟ ಇದೆ ಕೋರ್ಟ್ಗಳಿದ್ದಾವೆ ಗಳಿದಾವೆ ಅಪ್ ಟು ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಹೋರಾಟ ಮಾಡ್ತೀನಿ ಸಾಕಷ್ಟು ಎವಿಡೆನ್ಸ್ ಇದೆ ಇದನ್ನ ನಾನೇನು ಇಲ್ಲಿಗೆ ಬಿಡೋ ಪರಿಸ್ಥಿತಿ ಇರಲ್ಲ ಆದರೂ ಕೂಡ ತಾತ್ಕಾಲಿಕವಾಗಿ ಅಟ್ಲೀಸ್ಟ್ ಬಳ್ಳಾರಿಗೆ ಈ ಹಿಂದೆ ಕೂಡ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಇರಬಹುದು ಬೇರೆ ಯಾವುದೇ ಮುಖ್ಯಮಂತ್ರಿಗಳು ಇರಬಹುದು ಬಳ್ಳಾರಿ ಜಿಲ್ಲೆ ಅಂತಂದ್ರೇನೆ ಬಳ್ಳಾರಿ ನಗರ ಅಂದ್ರೇನೆ ತುಂಬಾ ಹಾಟ್ ಹಾಟ್ ಆಗಿರುತ್ತೆ ಒಂದು ಆಂಧ್ರದ ವಾತಾವರಣ ಅನ್ನುವಂಥ ಪದಗಳು ಪದೇ ಪದೇ ಮಾಧ್ಯಮಗಳಲ್ಲಿ ಬರ್ತಾ ಇರುತ್ತೆ ಅಲ್ಲಿ ಸ್ವಲ್ಪ ಒಳ್ಳೆ ಅಧಿಕಾರಿಗಳನ್ನ ಪೋಸ್ಟ್ ಮಾಡಬೇಕನ್ನೋದು ಇರುತ್ತೆ ನಾನು ಮುಖ್ಯಮಂತ್ರಿಗಳು ಒಬ್ಬ ಎ ಎಸ್ ಪಿನ ಸಾರಿ ಸಿಟಿ ಡಿ ಎಸ್ ಪಿನ ಒಬ್ಬ ಐ ಪಿ ಎಸ್ ಅವರು ಪೋಸ್ಟ್ ಮಾಡಿದ್ರು ಇನ್ನೇನು ಸಿಟಿಯಲ್ಲಿ ಎಲ್ಲ ಕಂಟ್ರೋಲ್ ಆಗಿಬಿಡುತ್ತೆ ಎ ಎಸ್ ಪಿ ಪೋಸ್ಟ್ ಇದೆ ಒಬ್ಬ ಎ ಎಸ್ ಪಿ ಪೋಸ್ಟ್ ಅಲ್ಲಿ ಒಂದು ಐಪಿಎಸ್ ಹಾಕಲಿ ಎಸ್ ಪಿ ಬಂದಿದ್ದಾರೆ ಸಿಟಿ ಡಿ ಎಸ್ ಪಿನೂ ಕೂಡ ಹಾಕ್ಬಿಟ್ರೆ ಇಡೀ ಸಿಟಿ ಇವತ್ತು ಏನಾಗ್ತಾ ಇದೆ ಇಡೀ ರಾಜ್ಯದಲ್ಲಿ ನಡೀತಾ ಇರುವಂತದ್ದು ಇವತ್ತು ಬಳ್ಳಾರಿಯಲ್ಲಿ ಏನೆಲ್ಲ ಪ್ರತಿ ವಾರ್ಡ್ ವಾರ್ಡ್ಗಳಲ್ಲಿ ಕೂಡ ಯಂಗ್ಸ್ಟರ್ಸ್ ಎಲ್ಲರೂ ಕೂಡ ಗ್ಯಾಂಗ್ಸ್ಟರ್ಸ್ ಆಗಿಬಿಟ್ಟಿದ್ದಾರೆ ಅಧ್ಯಕ್ಷೆ ಈ ವಾತಾವರಣ ಅದು ಮಾಡ್ತಾ ಮಾಡ್ತಾ ಇನ್ನೊಬ್ಬರು ಅನ್ನೋದು ನಾನು ನಾನು ಒಟ್ಟಿಗೆ ವಾತಾವರಣ ತುಂಬ ಗಂಭೀರವಾಗಿ ನಗರದಲ್ಲಿ ಐದು ಸಾವಿರ ಹುಡುಗರು ಯಾರು ಬಂದಿದ್ದಾರೆಲ್ಲ ಎಲ್ಲರೂ ಕೂಡ ಕಂಪ್ಲೀಟ್ ಆಟೋಗಳಲ್ಲಿ ಆ ಪೆಟ್ರೋಲ್ಗಳು ಇನ್ನ ನಾನು ಕೆಲವೊಂದು ವಿಡಿಯೋಗಳು ಬಿಡುಗಡೆ ಮಾಡಿಲ್ಲ ಅಧ್ಯಕ್ಷರೆ ಒಂದೊಂದು ಸ್ಟೆಪ್ ಮುಂದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬ್ರಾಂಡಿ ಶಾಪ್ ಗಳು ಮುಂದೆ ನಿಂತ್ಕೊಂಡು ಮುನ್ನೂರು ಮಂದಿ ನನ್ನೂರು ಮಂದಿ ಹುಡುಗರು ಲಿಕ್ಕರ್ ರಾ ಹಂಗೆ ಕುಡಿದು ಅದರಲ್ಲಿ ಪೆಟ್ರೋಲ್ ಕ್ಯಾನ್ ಬಂದರೆ ಪೊಲೀಸರು ಆಟೋಗಳೆಲ್ಲದನ್ನು ಕೂಡ ಹಾಕೊಂಡು ಮಾಡುವಂಥದ್ದು ನೂಕುವಂಥದ್ದು ಆಟೋಗಳು ತಪ್ಪಿಸಿ ಬಾಟಲ್ ತಗೊಂಡು ಬಂದು ನಮ್ಮ ಮನೆ ಮೇಲೆ ಆಗ್ತಾ ಇವೆಲ್ಲ ನೋಡ್ತಾ ಇದ್ದೀವಿ ನಾನೇನಂತಂದರೆ ಇಲ್ಲಿ ಇದಕ್ಕೆಲ್ಲದಕ್ಕೂ ಕಾರಣ ಇಲ್ಲಿಗಲ್ ಆಗಿ ಈಜಿ ಮನಿ ಏನು ಅರ್ನ್ ಮಾಡ್ತಾ ಇದ್ದಾರೆ ಗಾಂಜಾಗಳು ಡ್ರಗ್ಸ್ ಮಟ್ಕ ಕ್ಲಬ್ಗಳು ಈ ಮೂಲಕ ಏನು ಅವ್ರಿಗೆ ಹಣ ಸಿಗ್ತಾ ಇದೆ ಆ ಕಾರಣಕ್ಕೆ ಅದು ಮುಂದೆ ಬರೀಬೇಕು ಅಂತಂದ್ರೆ ಜನಾರ್ದನ್ ರೆಡ್ಡಿ ಅವ್ರ ಕುಟುಂಬನ ಇಲ್ಲಿ ನಾವು ಅಂತ್ಯ ಮಾಡಬೇಕು ಅನ್ನೋಂತ ಒಂದು ಕಾರಣ ಇಲ್ಲಿ ಎದ್ದು ಕಾಣ್ ಕಾಣಿರುವಂತ ಒಂದು ವಿಷಯ ದಯಮಾಡಿ ಮುಖ್ಯಮಂತ್ರಿಗಳನ್ನ ನಿಮ್ ಕೈ ಜೋಡಿಸಿ ನಮಸ್ಕಾರ ಮಾಡಿ ನಾನು ಕೇಳ್ಕೊಳ್ತಾ ಇದ್ದೀನಿ ರಾಜಕೀಯವಾಗಿ ನಾನು ಏನು ಮಾಡಿದ್ದೀನಿ ನೀವು ನಮ್ಮ ಮೇಲೆ ಏನು ಹೋರಾಟ ಮಾಡಿದ್ದೀರಿ ಅದ್ರ ಬಗ್ಗೆ ನನ್ಗೆ ಏನು ನೋವಿಲ್ಲ ಇದು ಹಣೆ ಬರ್ಹ ನಾವು ಜೈಲಿಗೆ ಹೋಗ್ಬೇಕಾಗಿತ್ತು ಗಣಿ ಮಾಲಿ ಗಣಿ ಇನ್ನೊಂದು ಇನ್ನೊಂದು ನೀವು ಇದೆಲ್ಲ ಕೂಡ ನಮ್ಮ ನಮ್ಮ ಪ್ರಾಪ್ತ ಏನಿರುತ್ತೆ ಅದಾಗುತ್ತೆ ಆದ್ರೆ ನಾನ್ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ಈ ರಾಜ್ಯದ ಉಪ ಮುಖ್ಯಮಂತ್ರಿ ಆಗಿ ಅವ್ರೇನ್ ನಡ್ಕೊಂಡಿದ್ದಾರೆ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗೋದಕ್ಕೆ ಆ ಭಗವಂತ ಅವಕಾಶ ಮಾಡಿ ಕೊಡಬಾರ್ದು ಅನ್ನೋದು ಒಂದು ನೀವು ದಯಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇನ್ನೂ ಎರಡೂವರೆ ವರ್ಷ ಇರಬೇಕು ಕಾನೂನನ್ನ ಕಾಪಾಡಿ ವಿಶೇಷವಾಗಿ ಬಳ್ಳಾರಿಯಲ್ಲಿ ಈ ಕ್ರಿಮಿನಲ್ ಆಕ್ಟಿವಿಟೀಸ್ ಏನ್ ನಡೀತಾ ಇದೆ ಇದೆಲ್ಲದಕ್ಕೂ ಕಡಿವಾಣ ಹಾಕೋದಿಕ್ಕೆ ಒಳ್ಳೆ ಅಧಿಕಾರಿಗಳನ್ನ ತಾವು ನೇಮಕ ಮಾಡಿ ಆರಾಮಾಗಿ ಇಡೀ ಕರ್ನಾಟಕ ರಾಜ್ಯ ಇರುತ್ತೆ ಇಲ್ಲ ಅಂತಂದ್ರೆ ಮುಂದೆ ಏನೇನ್ ಘಟನೆಗಳಾಗುತ್ತೆ ಯಾಕಂದ್ರೆ ಈ ಕ್ರಿಮಿನಲ್ ಐಡಿಯಾ ಒಬ್ಬ ನಾಯಕರುಗಳು ಯಾರೇ ಆಗಿದ್ರು ಅಧ್ಯಕ್ಷ ಕ್ಲೋಸ್ ಮಾಡ್ತಾ ಇದ್ದೀನಿ ಯಾರೇ ಒಬ್ಬ ಶಾಸಕ ಆಗಿರ್ಬೋದು ಯಾರೇ ಇರಬಹುದು ಈ ತರದ್ದು ಒಂದು ಮೆಂಟಾಲಿಟಿ ಈ ತರದ್ದು ಒಂದು ಆಕ್ಟಿವಿಟೀಸ್ ಒಂದು ಕ್ರಿಮಿನಲ್ ತಯಾರು ಮಾಡ್ಕೊಂಡ್ಬಿಟ್ಟು ಸಾವಿರಾರು ಮಂದಿ ಹಾಕೊಂಡ್ಬಿಟ್ಟು ಯಾರು ಮನೆ ಮೇಲೆ ಆದ್ರೂ ಕೂಡ ನಾನು ಹೋಗಿ ದಾಳಿ ಮಾಡಬಹುದು ಅಂತಂದ್ರೆ ನಾನೇನು ಅಷ್ಟು ಸಣ್ಣವನ್ನ ನಾನೇನಲ್ಲ ಇವತ್ತು ಬಳ್ಳಾರಿಯಲ್ಲಿ ಇವತ್ತು ನನಗೇನು ಲಕ್ಷಾಂತರ ಜನರಿದ್ದಾರೆ ಒಂದು ಕಾಲದಲ್ಲಿ ಹತ್ತರಲ್ಲಿ ಒಂಬತ್ತು ಸೀಟ್ ಗೆದ್ದಿರುವಂತವ್ರು ಇವತ್ತು ಒಂದ್ ಸೀಟ್ ಗೆದ್ದು ಒಂಬತ್ತು ಸೀಟ್ ಸೋತಿರ್ಬಹುದು ನಾಳೆ ಹತ್ತಕ್ಕೆ ಹತ್ತು ಗೆಲ್ಬಹುದು ರಾಜಕೀಯ ಇದು ಅದೇನೇ ಬದಲಾವಣೆಗಳಾಗಿರ್ಬಹುದು ಅಧಿಕಾರ ಇರಲೇ ಬಿಡ್ಲೇ ಇವತ್ತು ಶಾಂತಿ ಅನ್ನೋದು ಬೇಕು ಬಳ್ಳಾರಿ ನಗರ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ಬೇಕು ಬಳ್ಳಾರಿನ ಎಷ್ಟೋ ಕನಸುಗಳನ್ನ ಇಟ್ಕೊಂಡು ನಾನು ಅಂತಲ್ಲ ಅಲ್ಲಿ ಯಾರು ಇವಾಗ ಎಮ್ ಎಲ್ ಎಗಾದ್ರೂ ಕೂಡ ಒಂದು ಕನಸುಗಳನ್ನ ಇಟ್ಕೊಂಡು ಬಳ್ಳಾರಿನ ಯಾವ ಮಟ್ಟಕ್ಕೆ ಭಗವಂತ ಕೊಟ್ಟಿರೋ ಒಂದು ಬಂಗಾರದಂತ ಅವಕಾಶವನ್ನು ಉಪಯೋಗಿಸಿಕೊಂಡು ಅಭಿವೃದ್ಧಿ ಆಗ್ಬೇಕಾಗ್ಲೇ ಕೊಲೆಗಳು ಮನೆಗಳ ಮೇಲೆ ದಾಳಿ ಮಾಡ ಇವತ್ತು ಬಾಂಬ್ಗಳು ಪ್ರೈವೇಟ್ ಗನ್ಗಳು ಇವತ್ತು ನಾವು ಇಪ್ಪತ್ತು ವರ್ಷದ ಹಿಂದೆ ಯುಪಿ ಬಿಹಾರಲ್ಲಿ ಕೇಳ್ತಾ ಇದ್ದಿದ್ದು ಆದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಅದು ನಮ್ಮ ಬಳ್ಳಾರಿಯಲ್ಲಿ ಇಂತ ಒಂದು ವಿಷಯ ನಡೆದಿದೆ ನಾನು ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ತಾವು ಈಗಾಗ್ಲೇ ಮುಖ್ಯಮಂತ್ರಿಗಳಾಗಿದ್ದಾಗ ಏಳು ಪ್ರಕರಣಗಳನ್ನ ಸಿಬಿಐ ಕೊಟ್ಟಿದ್ದೀನಿ ಅಂತ ಹೇಳಿದಿರಿ ತಮಗೆ ವಿಶ್ವಾಸ ಇದ್ರೆ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಆಗ್ಬೇಕು ಅಂದ್ರೆ ಸಿಬಿಐ ಕೊಡಿ ಒಂದು ವೇಳೆ ಸಿಬಿಐ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರು ಕೂಡ ಯಾಕಂದ್ರೆ ಅದು ಕೇಂದ್ರ ಸ್ವಾಮಿ ಸಂಸ್ಥೆ ನಂಬಿಕೆ ಇಲ್ಲ ಅಂತಂದ್ರೆ ತಾವು ತಕ್ಷಣ ಒಂದು ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ಗೆ ಇದನ್ನ ಎಂಕ್ವೈರಿಗೆ ತಾವೇನಾದ್ರೂ ಕೊಟ್ಟು ತುಂಬಾ ಪಾರದರ್ಶಕವಾಗಿ ನಾನು ಇದ್ದೇನೆ ಅಂತೇಳಿ ತಾವೇನಾದ್ರೂ ತೋರಿಸಿದ್ರೆ ನನಗೆ ನಿಜವಾಗ್ಲೂ ಕೂಡ ಬಳ್ಳಾರಿ ಇಡೀ ಆ ಜಿಲ್ಲೆ ಜನರ ಪರವಾಗಿ ನಾನು ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸುವಂತ ಒಂದು ಸಮಯ ಖಂಡಿತವಾಗ್ಲೂ ಕೂಡ ಬರುತ್ತೆ ನೋಡಿ ಒಂದು ತಿಂಗಳಾದ್ರೂ ಕೂಡ ಕೇವಲ ಮೂವರು ಗನ್ಮ್ಯಾನ್ಗಳನ್ನ ಬಂಧನ ಮಾಡಿಬಿಟ್ಟು ಅಲ್ಲಿಗೆ ಕೈ ತೊಳ್ಕೊಳ್ಳುವಂತ ಒಂದು ಸ್ಥಿತಿ ಬರಬಾರ್ದು ಯಾಕಂದ್ರೆ ಇವತ್ತು ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಯಾರು ಇಟ್ಕೊಂಡಿದ್ದಾರೆ ಅದ್ರ ಮಾಲೀಕರು ಯಾರು ಅವ್ರನ್ನ ಇವತ್ತು ಅರೆಸ್ಟ್ ಮಾಡಬೇಕಾಗಿತ್ತು ಇವತ್ತು ನಿಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಗೊಂಡು ಬಂದಿರುವಂತಹ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಕೊಲೆ ಆದರೂ ಕೂಡ ಆ ಕೊಲೆಗೂ ಕೂಡ ನ್ಯಾಯ ಸಿಗದೇ ಇರುವಂತಹ ಒಂದು ಸ್ಥಿತಿ ನಿರ್ಮಾಣ ಮಾಡೋದು ಬೇಡ ಮುಂದೆ ಬಳ್ಳಾರಿಯಲ್ಲಿ ಇಂಥ ಘಟನೆಗಳು ಆಗದೆ ಇರುವಂತ ರೀತಿಯಲ್ಲಿ ಇಮಿಡಿಯೇಟ್ ಕಾನೂನು ಕ್ರಮಗಳನ್ನ ತಾವೇನು ಕೈಗೊಳ್ಳೋದಕ್ಕೆ ಸಾಧ್ಯತೆ ಇದೆನೋ ದಯಮಾಡಿ ತಗೋಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ ತಾವು ಕ್ರಮ ಕೈಗೊಂಡಿಲ್ಲ ಅಂದ್ರೆ ನನಗೆ ಕಾನೂನು ಹೋರಾಟ ಇದೆ ಆದ್ರೆ ತಾವು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಗಿ ನಾನು ನಿಷ್ಪಕ್ಷಪಾತವಾಗಿ ನೀವು ಎಲ್ಲ ಡಿಪಾರ್ಟ್ಮೆಂಟ್ ನ ಕರೆಸ್ಕೊಳ್ಳಿ ಮುಖ್ಯಮಂತ್ರಿಗಳೇ ಎಲ್ಲ ಕೇಳಿ ತಾವು ಪಾಯಿಂಟ್ ಟು ಪಾಯಿಂಟ್ ನೋಡಿ ನಿಮ್ ಮನಸಾಕ್ಷಿಗೆ ಯಾರು ತಪ್ಪು ಮಾಡಿದ್ದಾರೆ ಅಂತಂದ್ರೆ ಅವ್ರನ್ನ ಕ್ರಮ ನಾನು ಕೈಗೊಳ್ಳೇಬೇಕು ಅನ್ನೋ ಒಂದು ಯೋಚನೆ ತಾವು ಮಾಡಿದ್ರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ